ಕೇಂದ್ರ ಸರ್ಕಾರ ಆನ್ಲೈನ್ ಗೇಮನ್ನು ಬ್ಯಾನ್ ಮಾಡುವ ಮುಖಾಂತರ ಅದರಲ್ಲಿ ಭಾಗಿಯಾಗಿದ್ದವರನ್ನು, ಜಾಹೀರಾತು ಕೊಡೋರನ್ನು ಮತ್ತು ಅದರಲ್ಲಿ ಬಡ ರೈತ ಕೂಲಿ ಕಾರ್ಮಿಕರನ್ನು ಮತ್ತು ಯುವಜನತೆಯನ್ನು ಹಾಳು ಮಾಡುತ್ತಿದ್ದ, ಅವರ ಭವಿಷ್ಯವನ್ನು ನಾಶ ಮಾಡುತ್ತಿದ್ದಂತಹ ದಂಧೆಕೋರ ಎಡೆಮುರಿ ಕಟ್ಟಿದ್ದಕ್ಕೆ ನಾವು ಕೃತಜ್ಞತೆಯನ್ನು ಸಲ್ಲಿಸುತ್ತೀವಿ. ಆದರೆ ಆನ್ಲೈನ್ ಗೇಮ್ ಆದ್ರೂ ತೆರೆಮರೆಯಲ್ಲಿ ಸಂಪೂರ್ಣವಾಗಿ ನೀವೇನು ನಿಷೇಧ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಾ. ಆದರೆ ಇವತ್ತು ಇತ್ತೀಚಿನ ದಿನಗಳಲ್ಲಿ ಅಗ್ರಿಗೋಲ್ಡು, ಅಕ್ಷಯ್ ಗೋಲ್ಡು ಮತ್ತು ಕ್ವಾಂಟಮ್ ರೀತಿಯಲ್ಲಿ ವಿವಿಧ ರೀತಿಯಲ್ಲಿ ಇವತ್ತು ಗೃಹಲಕ್ಷ್ಮಿ ಮಹಿಳೆಯರನ್ನೇ ಟಾರ್ಗೆಟ್ ಮಾಡುವ ಮುಖಾಂತರ ಸೇವ್ ಶಾಪ್ ಮತ್ತು ಡ್ರೀಮ್ ಡೀಲ್ ಎಂಬ ಎರಡು ಕಂಪನಿಗಳು ಯಥೇಚ್ಛವಾಗಿ Kolar ಜಿಲ್ಲೆಯಲ್ಲಿ ರೈತ ಕೂಲಿ ಕಾರ್ಮಿಕರಿಗೂ ನಿಮ್ಮ ಭವಿಷ್ಯವನ್ನು ಬದಲಾವಣೆ ಮಾಡ್ತಾರೆ, ನೀವು ಪ್ರತಿ ತಿಂಗಳು ಸಾವಿರ ರೂಪಾಯಿಯನ್ನು ಪಾವತಿ ಮಾಡಿ, ನಿಮ್ಮ ಕುಟುಂಬದಲ್ಲಿ ಯಾರಿದ್ರೂ ಒಂದೊಂದು ಸಾವಿರ ರೂಪಾಯಿ ಪಾವತಿ ಮಾಡಿ ಅವರಿಗೆ ನಿಮಗೆ ಕಾರ್ ಸಿಗ್ತದೆ, ನಿವೇಶನ ಸಿಗ್ತದೆ, ಮೊಬೈಲ್ ಸಿಗ್ತದೆ, ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಏನೇನೋ ಸಿಗ್ತದೆ ಅಂತ ಹೇಳ್ಬಿಟ್ಟು ಇಲ್ಲ ಸಲ್ಲದ ಆಶಯಗಳನ್ನು ಹುಟ್ಟಿಸಿ ಅವರ ಆರ್ ಬಿ I ನೀತಿ ನಿಯಮಗಳನ್ನು ಉಲ್ಲಂಘನೆ ಮಾಡಿ, ಯಾಕಂದರೆ ಆರ್ ಬಿ I ನೀತಿ ಮುಖಾಂತರ ಯಾವುದೇ ನಿಯಮವನ್ನು ಉಲ್ಲಂಘ ಹಣ ವಸೂಲಿ ಮಾಡಬೇಕಾದ್ರೆ ಕಡ್ಡಾಯವಾಗಿ ಅವರ ಹತ್ರ ಪರ್ಮಿಷನ್ ತಗೋಬೇಕು. ಆದರೆ ಇವತ್ತು Kolar ಜಿಲ್ಲೆಯ ಸಹಕಾರ ಸಂಘ ಇದೆಯೋ ಇಲ್ಲೋ ಗೊತ್ತಾಗಿಲ್ಲ, ಎ ಆರ್ ಡಿ ಆರ್ ಸತ್ತೋಗಿದಾರಂತೂ ಗೊತ್ತಿಲ್ಲ. ಆದರೆ ಇವತ್ತು Kolar ಜಿಲ್ಲಾದ್ಯಂತ ಬಡ ರೈತ ಕೂಲಿ ಕಾರ್ಮಿಕರನ್ನೇ ಟಾರ್ಗೆಟ್ ಮಾಡಿಕೊಂಡು ಸೇವ್ ಶಾಪ್ ಮತ್ತು ಡ್ರೀಮ್ ಡೀಲ್ ಎಂಬ ಆನ್ಲೈನ್ ಅದೇ ಜೂಜಾಟ ಆಡಿಸುವ ಮುಖಾಂತರ ಅವರ ಸಾವಿರ ರೂಪಾಯಿ ಕಟ್ಟಿಸ್ಕೊಂಡು ನಿಮಗೆ ಒಡವೆ ಕೊಡ್ತೀವಿ, ನೆಕ್ಲೆಸ್ ಕೊಡ್ತೀವಿ, ಹ್ಯಾಂಗಿಸ್ ಕೊಡ್ತೀವಿ, ಬಳೆಗಳು ಕೊಡ್ತೀವಿ, ನಿಮ್ಮ ಮಕ್ಕಳು ಮದುವೆ ಆಗ್ತದೆ, ಅದೊಂದು ಇದು ಅಂತೇಳಿ ಅವರನ್ನು ವಂಚನೆ ಮಾಡುತ್ತಿರುವಂತಹ ಸೇವ್ ಶಾಪ್ ಮತ್ತು ಡ್ರೀಮ್ ಡೀಲ್ ಎಂಬ ಯಾವುದು ನಡೆಸುತ್ತಿರುವವರ ಅವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ ಅದನ್ನು ಬ್ಯಾನ್ ಮಾಡುವ ಮುಖಾಂತರ ರೈತ ಕೂಲಿ ಕಾರ್ಮಿಕರನ್ನು ರಕ್ಷಣೆ ಮಾಡಬೇಕು. ಯಾಕಂದರೆ ಇವತ್ತು ಅದೊಂಥರ ಚೈನ್ ಲಿಂಕ್ ಆಗ್ಬಿಟ್ಟೈತೆ. ಇವತ್ತು ಪಾಪ ನೋಡಿ, ಇಲ್ಲಿ ಕೂಲಿ ಕಾರ್ಮಿಕರು ಬಂದಿದ್ದಾರೆ, ಅವರು ಬೆಳಗ್ಗೆಯಿಂದ ಸಾಯಂಕಾಲ ಸಂಬ ಐನೂರು ರೂಪಾಯಿ ಸಂಪಾದನೆ ಮಾಡ್ತಾರೆ. ಆ ಐನೂರು ರೂಪಾಯಿನ ಎತ್ಕೊಂಡೋಗಿ ಇನ್ನೂ ಐನೂರು ರೂಪಾಯಿ ಹಾಕ್ಬಿಟ್ಟು ಸಾವಿರ ರೂಪಾಯಿ ಕಟ್ತಾರೆ. ಏನೋ ಬರ್ತದೇನೋ ಆ ಲಾಟ್ರಿಯಲ್ಲಿ, ನನಗೂ ಅದೃಷ್ಟ ಬರ್ತದೇನೋ, ನಿವೇಶನ ಸಿಗ್ತದೇನೋ, ಕಾರ್ ಸಿಗ್ತದೇನೋ, ಒಡವೆ ಸಿಗ್ತಾನೋ ಅಂತೇಳಿ ಅದನ್ನೇ ಬಂಡವಾಳ ಹಾಕಿಸ್ಕೊಂಡ್ರೆ. ಈ ಸೇವ್ ಶಾಪ್ ಮತ್ತು ಈ ಡ್ರೀಮ್ ಡೀಲ್ ಯಾವ ರೀತಿ ಅಂತ ಹೇಳಿದ್ರೆ, ಕೆಲವು ಕಂಪನಿಗಳು ಅಂದರೆ ಬಟ್ಟೆ ಕಂಪ್ನಿ ಇರ್ಬೋದು, ಮೊಬೈಲ್ ಕಂಪ್ನಿಗಳು, ಅವ್ರ ಜೊತೆ ಟೈಅಪ್ ಆಗಿಬಿಟ್ಟಿದ್ದಾರೆ. ಟೈಅಪ್ ಆಗಿಬಿಟ್ಟು ಸುಮಾರು ಅಂದರೆ ಇವಾಗ Kolar ಜಿಲ್ಲೆಯಲ್ಲಿ ಇಪ್ಪತ್ತು ಲಕ್ಷ ಜನ ಇದ್ದಾರೆ. ಎರಡು ಲಕ್ಷ ಜನ ಸಿಕ್ಕರೆ ಎಷ್ಟು ಲಕ್ಷ ಆಗ್ತದೆ, ಎಷ್ಟು ಕೋಟಿ ಆಗ್ತದೆ? ಆದರೆ ಅವ್ರು ಕೊಡೋದು ಕಾಂಜಿ ಪಿಂಜಿ ಅಮ್ಮಮ್ಮ ಅಂದರೆ ಒಂದು ಲಕ್ಷ ಎರಡು ಲಕ್ಷ ರೂಪಾಯಿನೂ ಏನೋ ಪ್ರೈಸ್ಗಳು ಕೊಡ್ತಾರೆ. ಇನ್ನು ಮಿಕ್ಕಿದ್ದೆಲ್ಲ ಅವರು ಇದು ಹಾಕ್ಕೊಂಡು ಅವ್ರು ಯಾರು ಕಟ್ಸ್ಕೊಡ್ತಾರೆ, ಬಡ ರೈತ ಕೂಲಿ ಕಾರ್ಮಿಕರನ್ನು ಮರಳು ಮಾಡ್ಕೊಂಡು ಯಾರು ಕಟ್ಸ್ಕೊತಾರೆ, ಅತಿ ಹೆಚ್ಚಾಗಿ ರೈತ ಕೂಲಿ ಕಾರ್ಮಿಕರನ್ನು ಮತ್ತು ಈ ಕೈಗಾರಿಕಾ ಪ್ರದೇಶದಲ್ಲಿ ಬದುಕು ಕಟ್ಟಿಕೊಳ್ಳುವ ಕಾರ್ಮಿಕರ ಒಂದು ಗುತ್ತಿಗೆ ಏನು ಪಡೆದಿರ್ತಾರೆ, ಮ್ಯಾನ್ ಪವರ್ ಕೊಡಿದ್ರೆ ಅವರನ್ನೇ ಟಾರ್ಗೆಟ್ ಮಾಡಿಕೊಂಡು ಇವತ್ತು ಅವರನ್ನು ವಂಚನೆ ಮಾಡುತ್ತಿರುವಂತಹ ಸೇವ್ ಶಾಪ್ ಮತ್ತು ಡ್ರೀಮ್ ಡೀಲ್ ಎಂಬ ಈ ಒಂದು ಆನ್ಲೈನ್ ಗೇಮ್ ಮತ್ತು ಜೂಜಾಟವನ್ನು ಈ ಕೂಡಲೇ ನಿಷೇಧ ಮಾಡಲು ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ರೈತರ ಪರ ಕಾಳಜಿ ಇರುವಂತಹ, ರೈತರ ಸಂಕಟಕ್ಕೆ ಸದಾ ಸ್ಪಂದಿಸುವಂತಹ ಮಾನ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಎಂ ಆರ್ ರವಿ ಸಾಹೇಬರು ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಈ ಒಂದು ಸೇಫ್ ಶಾಪ್ ಮತ್ತು ಡ್ರೀಮ್ ಡೀಲ್ ಎಂಬ ಜೂಜಾಟ ಮುಖಾಂತರ ಬಡ ರೈತ ಕೂಲಿ ಕಾರ್ಮಿಕರನ್ನು ವಂಚನೆ ಮಾಡುತ್ತಿರುವವರ ವಿರುದ್ಧ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಅದನ್ನು ತನಿಖೆ ಮಾಡಲು ವಿಶೇಷ ತಂಡ ರಚನೆ ಮಾಡಿ ರೈತ ಕೂಲಿ ಕಾರ್ಮಿಕರನ್ನು ಇಂತಹ ಆನ್ಲೈನ್ ಮತ್ತು ಜೂಜಾಟದಿಂದ ರಕ್ಷಣೆ ಮಾಡಬೇಕಂತೇಳಿ ಮಾನ್ಯರನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಹ್ಞೂ, ಬೇಗ ಊಟ ತಿನ್ನಿಡ್ರಮ್ಮ.